ವೀಕ್ಷಕ ಮಹನೀಯರಿಗೆ ನಮಸ್ಕಾರಗಳು. ಇಂದು ಎಪ್ಪತ್ತೇಳನೇ ಗಣರಾಜ್ಯೋತ್ಸವದ ಸಮಾರಂಭದಲ್ಲಿ ಕಾಂಗ್ರೆಸ್ ಕಚೇರಿಯಲ್ಲಿ ಅದ್ದೂರಿಯಾಗಿ ಬಹಳ ಶಿಸ್ತು ಸಂಯಮದಿಂದ ನಡೆದಂತದ್ದು. ಈ ಸಮಾರಂಭದಲ್ಲಿ ನಾನು ಕೇಳುವುದಿಷ್ಟೇ, ಇಡೀ ಪ್ರಪಂಚದಲ್ಲಿಯೇ ಅತಿ ದೊಡ್ಡ ಪ್ರಜಾಪ್ರಭುತ್ವ ರಾಷ್ಟ್ರದ ರಾಷ್ಟ್ರದಲ್ಲಿ ಖ್ಯಾತಿ ಪಡೆದಂತ, ಜಾತ್ಯತೀತತೆಗೆ ಖ್ಯಾತಿ ಪಡೆದಂತ, ಎಲ್ಲ ಧರ್ಮಗಳಿಗೂ ಸಮಾನ ಅವಕಾಶ ಕೊಡ್ತಕ್ಕಂಥ ಈ ರಾಷ್ಟ್ರದಲ್ಲಿ ಅಂದು ಭಾರತದ ಮೊಟ್ಟ ಮೊದಲ ಪ್ರಧಾನಿಗಳಾದಂಥ ಜವಾಹರ್ಲಾಲ್ ನೆಹರು ಅವರು ನಮ್ಮ ಪ್ರಪಂಚದಲ್ಲಿ ಖ್ಯಾತಿ ಗಳಿಸಿರ್ತಕ್ಕಂಥ ಸಂವಿಧಾನವನ್ನು ರಚನೆ ಮಾಡಲಿಕ್ಕೆ ನಮ್ಮ ಎಲ್ಲರ ಹೆಮ್ಮೆಯಾದ ಶ್ರೀಮಾನ್ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರಿಗೆ ಅವಕಾಶ ಕೊಟ್ಟು ಅತ್ಯುತ್ತಮವಾದ ಸಂವಿಧಾನವನ್ನು ನಡೆಸ್ತಕ್ಕಂಥ ಎಲ್ಲ ಅದರ ಬಗ್ಗೆ ನಮ್ಮೆಲ್ಲರಿಗೂ ಹೆಮ್ಮೆ ಇದೆ. ಆ ಹೆಮ್ಮೆಯನ್ನ ನಾವು ಆಚರಣೆ ಮಾಡಬೇಕಾದ್ರೆ ನಾವು ಅವರ ಪರವಾಗಿರ್ಬೇಕು. ಇಲ್ಲಿ ಜಾತಿ ಧರ್ಮವನ್ನು ತರಬಾರ್ದು. ದುರಾದೃಷ್ಟ ಅಂದ್ರೆ ಕೇಂದ್ರದಲ್ಲಿರ್ತಕ್ಕಂಥ ಈಗಿನ ಸರ್ಕಾರ, ಸನ್ಮಾನ್ಯ ಶ್ರೀ ನರೇಂದ್ರ ಮೋದಿ ಅವರ ಸರ್ಕಾರ ಈ ಧರ್ಮ ಮತ್ತು ಸಮಾನತೆಗೆ ಬಹಳ ಭಂಗ ತರತಕ್ಕಂಥ ಕಾರ್ಯ ಮಾಡ್ತಾ ಇದೆ. ಇದು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರಿಗೆ ಮತ್ತು ರಾಷ್ಟ್ರಕ್ಕೆ ಮಾಡ್ತಕ್ಕಂಥ ಅವಮಾನ ಅಂತಕ್ಕಂಥದ್ದು ಅವರಿಗೆ ಗೊತ್ತಿಲ್ಲ. ಯಾವುದೇ ಸರ್ಕಾರ ಇರಲಿ, ಎಷ್ಟು ದಿನ ಅಧಿಕಾರದ ಇದ್ವಿ ಅನ್ನೋದು ಮುಖ್ಯ ಅಲ್ಲ, ಹೇಗಿದ್ವಿ ಅನ್ನೋದು ಬಹಳ ಮುಖ್ಯ ಆಗ್ತದೆ. ಇಂಥ ಸಂದರ್ಭದಲ್ಲಿ ಬಹಳ ಕ್ಲಿಷ್ಟ ಪರಿಸ್ಥಿತಿ ಇದೆ ರಾಷ್ಟ್ರದಲ್ಲಿ. ಅದೆಲ್ಲ ದಯವಿಟ್ಟು ಎಲ್ಲರೂ ಶಮನ ಮಾಡಬೇಕು. ನಾವು ಜಾತ್ಯತೀತತೆಗೆ ಒಂದು ಸಮಾನವಾಗಿ ಗೌರವವನ್ನು ಕೊಡಬೇಕು ಅಂತೇಳಿ ಮೊದಲು ಕೇಳಿಕೊಂಡು, ಎರಡನೆಯದಾಗಿ ಇಂಥ ರಾಷ್ಟ್ರದಲ್ಲಿ ಬಹಳ ಬಹಳ ಸ್ಪಷ್ಟವಾದ ಬಹುಮತದೊಂದಿಗೆ ಆಡಳಿತ ನೀಡತಕ್ಕಂಥ ನಮ್ಮ ಕಾಂಗ್ರೆಸ್ ಪಕ್ಷ ಕರ್ನಾಟಕದಲ್ಲಿ ಬಹಳ ಸುಂದರವಾದ ಜನಕ್ಕೆ ಅನುಕೂಲವಾದಂಥ ಒಂದು ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದೆ. ಸ್ವಲ್ಪ ಕಾರ್ಯಕ್ರಮ ಕಮ್ಮಿ ಆದ್ರೂ ಪರವಾಗಿಲ್ಲ, ದಯವಿಟ್ಟು ಜಗಳ ಮಾಡೋದ್ರಿಂದ ನಮ್ಮ ಪಕ್ಷದ ಮರ್ಯಾದೆ ಹೋಗ್ತಾ ಇದೆ. ಮುಂಚೂಣಿಯಲ್ಲಿ ಇರ್ತಕ್ಕಂಥವ್ರು ಯಥೇಷ್ಟವಾಗಿ ಕಾಂಗ್ರೆಸ್ ಪಕ್ಷದ ಫಲವನ್ನು ಉಂಡಿರ್ತಕ್ಕಂಥ ಮಹನೀಯರು ದಯವಿಟ್ಟು ಅರ್ಥ ಮಾಡ್ಕೋಬೇಕು. ಇಲ್ಲಿ ಯಾವುದೇ ಫಲ ಇಲ್ದಂಗನೆ ನಿಷ್ಕಲ್ಮಶವಾಗಿ ಎಂಥ ತೊಂದರೆಗಳಾದ್ರೂ ಕೂಡ ಪ್ರತಿ ಸಭೆಗೂ ಬರ್ತಕ್ಕ ಬರ್ತಕ್ಕಂಥದ್ದು, ಸಮಾರಂಭಗಳಿಗೆ ಬರ್ತಕ್ಕಂಥದ್ದು, ಹೋರಾಟಗಳಿಗೆ ಬರ್ತಕ್ಕಂಥ ಸಾಮಾನ್ಯ ಕಾರ್ಯಕರ್ತರಿಗೆ ಇರ್ತಕ್ಕಂಥ ದೊಡ್ಡ ಗುಣ ತಮಗೂ ಬಂದ್ರೆ ಬಹಳ ಒಳ್ಳೆಯದು. ಪಕ್ಷದ ಪಕ್ಷದ ಮೂಲಕ ಇಡೀ ಕಾಂಗ್ರೆಸ್ ಪಕ್ಷಕ್ಕೆ ಒಳ್ಳೆ ಒಂದು ರೆಸ್ಪಾನ್ಸ್ ಕೊಡ್ಬೇಕಂತ ಕೇಳ್ಕೊಂಡು ನಾನು ಮಾತು ಮುಗಿಸ್ತೀನಿ.
ಬಳ್ಳಾರಿ ಜಿಲ್ಲಾ ಕಾಂಗ್ರೆಸ್ ಕಚೇರಿಯಲ್ಲಿ ಎಪ್ಪತ್ತೇಳನೇ ಗಣರಾಜ್ಯೋತ್ಸವವನ್ನು ನಮ್ಮ ಎಲ್ಲ ಕಾಂಗ್ರೆಸ್ ಅಭಿಮಾನಿಗಳು ಮತ್ತು ಹಿರಿಯರು, ಕಾರ್ಪೊರೇಟ್ಗಳು ಎಲ್ಲರೂ ಸಂತೋಷದಿಂದ ಭಾಗವಹಿಸಿ ಬಹಳ ಹೆಚ್ಚಿನ ಮಟ್ಟದಲ್ಲಿ ಬಹಳ ಉಲ್ಲಾಸದಿಂದ ಈ ಒಂದು ಆಚರಣೆಯನ್ನು ಮಾಡಿದ್ದೇವೆ. ಮುಂದೆ ಕೂಡ ಇದೇ ರೀತಿ ಮುಂದರಿಬೇಕು. ಒಬ್ಬ ನಿಷ್ಠಾವಂತ ಇಲ್ಲಿ ಕಾಂಗ್ರೆಸ್ ಕರ್ತರು ಐದರ ಅಂತ ಹೇಳ್ಬಿಟ್ಟು ಇಡೀ ರಾಜ್ಯದಲ್ಲಿ ಮನವರಿಕೆ ಆಗಬೇಕು. ಬಳ್ಳಾರಿ ಭದ್ರವಾದ ಕೋಟೆ ಕಾಂಗ್ರೆಸ್ ಎಂಬುದು ಎಲ್ಲರಿಗೂ ಮನವರಿಕೆ ಆಗಿದೆ. ಹಿಂದೆ ಸೋನಿಯಾ ಗಾಂಧಿ ನಿಂತಲ್ಲಿಂದ ಇಲ್ಲಿವರೆಗೂ ಈ ಬಳ್ಳಾರಿ ಜಿಲ್ಲೆನ ಯಾರು ಅಳಸಕ್ಕಾಗಿಲ್ಲ, ಅಳಸೋದು ಇಲ್ಲ. ಆದ್ರಿಂದ ನಾವೆಲ್ಲ ಭದ್ರಕೋಟೆ ನಿಷ್ಠಾವಂತ ಕಾಂಗ್ರೆಸ್ ಕಾರ್ಯಕರ್ತರು ಇದೀವಂತ ಅಲ್ಲಿ ಹೈಕಮಾಂಡ್ಗೆ ಅವ್ರು ತಿಳ್ಕೋಬೇಕು, ಯಾರು ಇಲ್ಲಿ ನೊಂದಿದಾರೋ, ಯಾರು ಬೆಂದಿದಾರೋ, ಯಾರು ಇಲ್ಲಿ ಕೆಲಸ ಮಾಡಿದಾರೋ, ಯಾರು ದುಡಿದಿದಾರೋ, ಯಾರು ಕಟ್ಟಡ ಕಟ್ಟಿದಾರೋ ಮತ್ತು ಸ್ವಲ್ಪ ಮನವರಿಕೆ ಮಾಡಿ ಸಾಮಾನ್ಯ ಕಾರ್ಯಕರ್ತರು ಕೂಡ ಅವರು ಏನಾದ್ರು ಅವರಿಗೆ ಒಂದು ಅವ್ರಿಗೆ ಹುದ್ದೆ, ಆ ಸಮಾನತೆ ಹುದ್ದೆಗಳನ್ನು ಕೊಡ್ಬೇಕಂತ ಹೇಳಿ ಈ ಗಣರಾಜ್ಯೋತ್ಸವ ಶುಭಾಶಯಗಳನ್ನು.
ಮೊದಲನೇದಾಗಿ ದೇಶದ ಎಲ್ಲ ನಮ್ಮ ನಾಡಿನ ಜನತೆಗೆ ಗಣರಾಜ್ಯೋತ್ಸವದ ಎಪ್ಪತ್ತೇಳನೇ ಶುಭಾಶಯಗಳನ್ನು ತಿಳಿಸ್ತಾ, ಇಂದಿನ ದಿವಸ ಬಹಳ ವಿಶೇಷವಾಗಿದೆ. ಏಕೆಂದರೆ ನಮ್ಮ ದೇಶಕ್ಕೆ ಒಂದು ಸ್ವತಂತ್ರ ಬಂದ ಮೇಲೆ ಒಂದು ಆಚರಣೆಯಾಗಿ ಗಣರಾಜ್ಯೋತ್ಸವವನ್ನು ಆಚರಿಸುವ ಒಂದು ಸಂಪ್ರದಾಯಕವಾಗಿ ಮಾಡ್ಕೊಂಡು ಬಂದಿದ್ದೀವಿ. ಯಾಕಂದರೆ ಸಾರ್ವಜನಿಕರಲ್ಲಿ ಮತ್ತು ಪ್ರಜೆಗಳಲ್ಲಿ ಒಂದು ಯಾವುದೇ ಕರ್ತವ್ಯದ ಬಗ್ಗೆ ಒಂದು ಮುಂದಿನ ದಿನಗಳಲ್ಲಿ ಏನಾದರೂ ಒಂದು ನಾವು ಕ ಒಳ್ಳೆ ಕೆಲಸಗಳು ಹಾಗೂ ಕಾರ್ಯಗಳು ಮಾಡ್ಬೇಕಂತಂದ್ರೆ ನಾವು ದೇಶದಲ್ಲಿ ಒಂದು ಪ್ರಜೆಯಾಗಿ, ಒಂದು ನಾಡಿನ ಒಂದು ಜವಾಬ್ದಾರಿ ಪ್ರಜೆಯಾಗಿ ಮುಂದಕ್ಕೆ ಹೋಗೋ ಒಂದು ನಮಗೆ ಜವಾಬ್ದಾರಿ ಸ್ಥಾನವನ್ನು ಕೊಟ್ಟಿರ್ತಕ್ಕಂಥ ದೇಶದಲ್ಲಿ ಇವತ್ತು ನಾವು ಜೀವನ ನಡೆಸ್ತಿದ್ದೀವಿ. ಹೀಗೆ ಮುಂದಿನ ದಿನಗಳಲ್ಲಿ ಎಲ್ಲರೂ ದೇಶದ ಬಗ್ಗೆ ಗೌರವವನ್ನು ನೀವು ಕೊಡ್ತಾ, ಒಂದು ದೇಶದ ಬಗ್ಗೆ ಅಭಿಮಾನವನ್ನು ಬೆಳೆಸ್ಕೊಂಡು ಹೆಚ್ಚಿನ ಆ, ಪ್ರೀತಿ ಮತ್ತು ಸಹಬಾಳ್ವೆಯೊಂದಿಗೆ ಜನ ಇರ್ಲಿ ಅಂತ ಹೇಳಿ ಪ್ರೀತಿಯಿಂದ ಕೇಳ್ಕೊಳ್ತಾ ಮುಗಿಸ್ತೀನಿ. ಜೈ ಹಿಂದ್, ವಂದೇ ಮಾತರಂ.
ಎಪ್ಪತ್ತೇಳನೆಯ ಗಣರಾಜ್ಯೋತ್ಸವದ ಶುಭಾಶಯಗಳು. ಬಳ್ಳಾರಿ ಜಿಲ್ಲಾ ಕಾಂಗ್ರೆಸ್ ವತಿಯಿಂದ ಎಲ್ಲರಿಗೂ ಶುಭ ಕೋರ್ತಾ ಇದ್ದೀನಿ.
ರಾಜ್ಯ ಮತ್ತು ದೇಶಕ್ಕೆ ನಮ್ಮ ಬಳ್ಳಾರಿ ಜಿಲ್ಲಾ ಕಾಂಗ್ರೆಸ್ ಕಡೆಯಿಂದ ಎಪ್ಪತ್ತೇಳನೇ ಗಣರಾಜ್ಯೋತ್ಸವ ಶುಭಾಶಯಗಳನ್ನು ತಿಳಿಸ್ತಾ ಇದ್ದೀವಿ.
ಎಪ್ಪತ್ತೇಳನೇ ಗಣರಾಜ್ಯೋತ್ಸವ ದಿನದ ಎಲ್ಲರಿಗೂ ಶುಭಾಶಯಗಳು. ಇದನ್ನು ತಿಳಿಸ್ತಾ ಇವತ್ತು ನಾವು ಗಣರಾಜ್ಯೋತ್ಸವ ದಿನವನ್ನು ಆಚರಣೆ ಮಾಡ್ತಿರೋದು ಏಕೆಂದ್ರೆ, ಈ ದೇಶಕ್ಕೆ ಒಂದು ಸಂವಿಧಾನ ರಚನೆ ಆದ ನಂತರ ಇವತ್ತಿನ ದಿನ ಇಪ್ಪತ್ತಾರನೇ ಜನವರಿ ಹತ್ತೊಂಬತ್ ನೂರ ಐವತ್ತರಂದು ನಮ್ಮ ದೇಶಕ್ಕೆ ಸಂವಿಧಾನ ಜಾರಿಗೆ ಬಂತು, ಅದರದ್ದು ಅಡಾಪ್ಟೇಷನ್ ಆಯಿತು. ಅದರ ಸಲುವಾಗಿ ನಮ್ಮ ದೇಶದಲ್ಲಿ ಇಪ್ಪತ್ತಾರನೇ ತಾರೀಕು ಜನವರಿಗೆ ಎಪ್- ಆ, ಗಣರಾಜ್ಯೋತ್ಸವ ದಿನವನ್ನು ಆಚರಣೆ ಮಾಡಲಾಗಿದೆ.
ಇದು Surya news Kannada.